ನಾಳೆ ಎಲ್ಲ ಕಡೆನೂ ಹೋಗ್ತೀನಿ.
ನಿನ್ನೆ ಹೋಗಿದ್ರು ಸರ್?
ನಿನ್ನೆ ಹೋಗಿಲ್ಲ, ಬೇರೆ ಕೆಲಸ ಇತ್ತು ನನಗೆ.
ಹಾಂ,
ಒಂದು ಸ್ಟೆಪ್ ತಳಗ
ನಿಮ್ಗೆ ಇನ್ವಿಟೇಷನ್ ಇತ್ತು ಸರ್ ನಿನ್ನೆ DCM?
ಯಾವಾಗಲೂ ಇರ್ತದೆ, ಇದು ಒಳ್ಳೆ ಆಯ್ತಲ್ಲ.
ಹಾಂ ಹಾಂ ಅಲ್ಲ ಸರ್, ಮೊನ್ನೆ ಆಸಿಫ್ ಶೇಖ್ ಮನೆಗೂ ಆಯ್ತಾ ಹೆಂಗೆ ಸರ್?
ಆಸಿಫ್ ಸೇಠ್ ಮನೆಗೆ ಹೋಗಲಿಲ್ಲ, ಅವ್ರು ಕರೆದಿದ್ರು ಜನರಲ್ ಆಗಿ, ನಿನ್ನೇನು ಹೋಗೋಕ್ಕಾಗಲಿಲ್ಲ.
ಹಾಂ,
ಅದು ಬಿಟ್ಟು ಏನಾದ್ರು ಇದ್ರೆ ಹೇಳ್ರಿ, ಅವಕ್ಕೆಲ್ಲ ಉತ್ತರ ಕೊಡೋದಿಲ್ಲ ನಾವು.
ನಿನ್ನೆ ಇಲ್ಲ ಇಲ್ಲ, ಅಂದರೆ
ಸರ್, ಅದೇ ಶಾಲಾ ದಾಖಲಾತಿ ಪ್ರಮಾಣ ಕಡಿಮೆ ಆಗ್ತಿದೆ ಅನ್ನುವಂಥದ್ದು, ಅದಕ್ಕೆ ಏನು ಮಾಡ್ತಾರೆ?
ಅದಕ್ಕೆ ಶಾಲಾ ದಾಖಲಾತಿಗೆ ಮೊನ್ನೆನೂ ಕೂಡ ನೀವು ಇದೇ ಪ್ರಶ್ನೆ ಒಳಗೆ ಕೇಳಿದ್ರಿ.
ಅದು ಕೇಳಿಲ್ಲ sir.
LKG UKG open ಮಾಡಬೇಕು, 1ನೇ ಕ್ಲಾಸಿಗೆ ಬರ್ತಾರೆ ಮಕ್ಕಳು, ಹೈಸ್ಕೂಲ್ಗಳು ಓಪನ್ ಮಾಡಬೇಕು. ಹೋದ ಸತಿ ನಾವು ಬಂದಮೇಲೆ ಸುಮಾರು 174 ಹೈಸ್ಕೂಲ್ಸ್ ಓಪನ್ ಮಾಡಿದ್ವಿ, ಹೈಸ್ಕೂಲ್ ಇರಲಿಲ್ಲ. ಆಮೇಲೆ ಟೀಚರ್ಸ್ ರಿಕ್ರೂಟ್ಮೆಂಟ್ ಮಾಡಬೇಕು, ಟೀಚರ್ಸ್ ರಿಕ್ರೂಟ್ಮೆಂಟ್ ಮಾಡಲಿಲ್ಲ ಅಂದರೆ ವಿಶ್ವಾಸ ಬರಲ್ಲ. KPS ಶಾಲೆಗಳನ್ನು ಜಾಸ್ತಿ ಮಾಡಬೇಕು, ಯಾಕೆಂದ್ರೆ ಅಲ್ಲಿ ದಾಖಲಾತಿ ಜಾಸ್ತಿ ಆಗ್ತಾಯಿದೆ. ಅದನ್ನು ಈಗಾಗಲೇ ಮೊನ್ನೆ ಕ್ಯಾಬಿನೆಟ್ ಕೂಡ ಪಾಸ್ ಆಯಿತು, ಸುಮಾರು 900 KPSನ ಮಾಡ್ತಾಯಿದೆ. ಅಲ್ಲಿ ದಾಖಲಾತಿ ಚೆನ್ನಾಗಿ ಆಗ್ತದೆ, ಅದು ವಿಶ್ವಾಸನೂ ಇದೆ.
KPSC magnet ಸ್ಕೂಲ್ಗಳಿಂದ ಈ ಸರ್ಕಾರಿ ಸ್ಕೂಲ್ಗಳಿಗೆ ತೊಂದರೆ ಆಗುತ್ತೆ, ಸುಮಾರು 40,000ಕ್ಕೂ ಹೆಚ್ಚು ಇವ ಆಗ್ತವೆ ಅನ್ನೋ ಪ್ರತಿಭಟನೆ ಮಾಡ್ತಿದ್ದಾರೆ.
ಅಲ್ಲ, ಒಂದು ನಿಮಿಷ, ಮ್ಯಾಗ್ನೆಟ್ ಸ್ಕೂಲ್ ಯಾವುದು? ಅಲ್ಲ, ಒಂದು ನಿಮಿಷ, ಯಾರು ಅದೆಲ್ಲ ಹಳೇದು ವಿಚಾರ.
ಹಾಂ ಸರ್, ಈ ಮಾಡ್ತಾರೆ
ವಿಧಾನಸೌಧದಲ್ಲಿ ನಾನು ಹೇಳಿದ್ದು ಕೇಳಿಲ್ಲ, ನಾನು ವಿಧಾನಸೌಧದಲ್ಲಿ ಹೇಳಿದ್ದು ಕೇಳಿಸ್ತಾ ಇಲ್ಲ ನಿಮಗೆ, ಸುಮ್ಮನೆ ಹಾಗೆ ಕೇಳ್ತಾನೆ ಇರೋದಲ್ಲ.
ಅಭಿ ರೆಡಿ ಆಗೋಣ
ಮ್ಯಾಗ್ನೆಟ್ ಸ್ಕೂಲ್ ಸರ್ಕಾರದ ಯಾರ್ದು?
ಮಾಡಿದ್ದು ಏಕೆ ನಿಮಿಷ ಬಂದಿರ್ತಾರೆ
KPS school ಸರ್ಕಾರದ ಯಾರ್ದು?
ಅದೇ ಮರ್ಜ್ ಮಾಡ್ತಾರನ್ನೋ ಆರೋಪ.
ಎಲೆಕ್ಷನ್ ಮಾಡತ್ತಾರ, ಒಂದು ಕ್ಯಾಮ್ರಾ ಒಂದು ಮೈಕ್ ಕೊಟ್ರೆ ಒಂದು ಕ್ಯಾಮ್ರಾ.
ಯಾರು ಹೇಳಿದ್ದು ಮರ್ಜ್ ಮಾಡ್ತಾರೆ ಅಂತ? ನಾನು ಹೇಳಿದ್ದ ನಿಮಗೆ?
ನೀವು ಹೇಳ
ಸುಮ್ಮನೆ ಅಲ್ಲ, ಯಾವನ ಹೇಳ್ತಾರೆ ಅಂತೇಳಿ ಕೇಳ್ಕಿಂತ ಕೂತ್ಕೊಳ್ಳೋಕೆ ಹೋಗಬೇಡಿ. ನಾನು ಹೇಳಬೇಕು ಅವಾಗ ಓಕೆ, ಸರ್ಕಾರ ಹೇಳಬೇಕು ಅವಾಗ ಓಕೆ. ಸುಮ್ಮನೆ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಇರಲ್ಲ, ಅದೇ ನಾನು ಮೊನ್ನೆ ಬೇಜಾರಾಗಿ ನಾನು ಹೇಳಿದ್ದು ವಿಧಾನಸೌಧ, ಅದೆಲ್ಲ ಹೇಳ್ಬೇಡಿ.
ಈ ರಾಮನಗರದಲ್ಲಿ ಒಂದು ಆದೇಶನೂ ಮಾಡಿದ್ದಾರೆ ಸರ್.
ಆದೇಶ ಅಲ್ಲ ಅದು. ಒಂದು ನಿಮಿಷ, ಅದರೊಳಗೆ ಕರೆಕ್ಟಾಗಿ ನೋಡಿ.
ಆದೇಶ
ಯಾರು SDMC ಅವರು ಇನ್ನೂ ಒಂದು ಒಳ್ಳೆ ಸ್ಕೂಲಿಗೆ ಹೋಗ್ಬೇಕಂದ್ರೆ ಅವ್ರ ವಿವೇಚನಕ್ಕೆ ಬಿಟ್ಟಿರೋದು ಅದು. ನಾನು ಅದನ್ನ ತಗೊಳಕ್ಕಾಗ ಇನ್ನೂ ಒಂದು 100 ಸ್ಕೂಲ್ ಓಪನ್ ಮಾಡ್ತೀನಿ ಅಂದರೆ ಮಾಡಿ, ಅದನ್ನೇನು ಹೊಸದಾಗಿ ಶುರು ಮಾಡೋದು
ಸರ್. ಈಗ ಅಧಿವೇಶನ ಮುಗಿತು ಅಂದಂಗೆ CM DK Shivakumar ಅವರಿಗೆ ಹೈಕಮಾಂಡ್ ಬುಲಾವ್ ಬಂದಿದೆ. ಅಂದ್ರೆ ಈಗ ಗೊಂದಲ ಆಗ್ತಿದೆಯಲ್ಲ, ನೀವಾರ ಹೈಕಮಾಂಡ್ ಏನ್ ಮನವಿ ಮಾಡ್ಕೋತೀರಿ ಅಂತ
ಅಲ್ಲ ರೀ. ನಿಮಗೆ ಇದು ಬಿಟ್ಟರೆ ಇನ್ನೇನು ಗತಿ ಇಲ್ಲ. ಅಲ್ಲ, ಅವ್ರು ಒಂದು ನಿಮಿಷ,
ಸರ್, ನಮಗೆ ಗತಿ ಅನ್ನೋದಿಲ್ಲ ಸರ್.
ಅಲ್ಲ ಸರ್, ನಮಗ್ ಗತಿ ಅನ್ನೋ ಪ್ರಶ್ನೆ ಇಲ್ಲ ಸರ್.
ನಿಮ್ಮ ಗತಿ ಪ್ರಶ್ನೆ ಅಲ್ಲ ಸರ್, ನಿಮ್ಮ ನಾಯಕರು ಅಲ್ಲೇ ಇಲ್ಲೇ
ನಿಮ್ ನಾಯಕರು ಮಾಡ್ತಾ ಇದ್ದಾರೆ, ನಿಮ್ ನಾಯಕರು ಮಾಡ್ತಾ ಇದ್ದಾರೆ.
ನಾನು ಹೇಳ್ತಾ ಇದ್ದೀನಿ ಕೇಳಿ, ಒಂದು ನಿಮಿಷ ಬಾಯಿ ಮುಚ್ಕೊಂಡು ಕೂತ್ಕೊಳ್ಳಿ ಅಂತ ಹೇಳಿದ್ದಾರೆ, ಆ ಕೆಲಸ ನಾ ಮಾಡ್ತೀನಿ.
ನಿನ್ನೆ ಯತೀಂದ್ರ ಅವರು ಮತ್ತೆ ಯಾಕೆ ಹೇಳಿಕೆ ಸ್ಟೇಟ್ಮೆಂಟ್ ಕೊಟ್ರು ಸಿಎಂ ಅವರು?
ನೀವು ಮಾಡ್ತಾ ಇದ್ದೀರಿ ಸರ್.
ಒಂದು ನಿಮಿಷ
ನೀವು
ಅಲ್ಲ, ನಿಮಗ್
ಯತೀಂದ್ರ, ಒಂದು
ಮಾಡ್ತಿದ್ದಾರೆ ಸರ್, ನಿಮ್ಮ ಬಗ್ಗೆ ಏನಿಲ್ಲ.
ಸಮಸ್ಯೆ ಅಲ್ಲ
ನಿಮಿಷ ರೀ, ಯತೀಂದ್ರ ಅವ್ರಿಗೆ ನಾನು ಸ್ಪೋಕ್ಸ್ ಪರ್ಸನ್ನ ನಾನು.
ಅಲ್ಲ
ಯತೀಂದ್ರ ಅವ್ರು ಹೇಳಿದರೆ ಯತೀಂದ್ರ ಅವ್ರಿಗೆ ಕೇಳ್ಕೊಳ್ಳಿ, ಇನ್ನೊಬ್ರು ಯಾರಾದ್ರೂ ಹೇಳಿದ್ರೆ
ಅಲ್ಲ, ಮೀಡಿಯಾ ಮುಂದ್ ಬಂದು ನಿಮ್ಮವರೇ ಮಾತಾಡ್ತಾ ಇರೋದು ಸರ್, ನಾವು ಗೊಂದಲ ಮಾಡ್ತಾ ಇಲ್ಲ.
ಅವ್ರು ಯಾರ್ಯಾರು ಮಾತಾಡ್ತಾರೆ ಅವ್ರ ಹತ್ರ ಕೇಳ್ಕೊಳ್ಳಿ.
ಅಂದ್ರೆ ನೀವು ಶಿಕ್ಷಣ ಸಚಿವರು ಸರ, ಗೊಂದಲ ಆಗ್ತಿರುವಂಥದ್ದು ನಿಜ.
ನಾನೀಗ ಮಾತಾಡಿದೆ. ಹಾಂ,
ಯಾಕಂದ್ರೆ ಬಹುಮತ ಐತಿ ಸರ್ಕಾರಕ್ಕೆ.
ಇಲ್ಲ, ಒಂದು ನಿಮಿಷ, ಬಹುಮತ ಇದೆ, 5 ವರ್ಷನೂ ಕೂಡ ಕಾಂಗ್ರೆಸ್ ಸರ್ಕಾರ ಇರ್ತದೆ. ಹೈಕಮಾಂಡ್ ಏನು ನಿರ್ಧಾರ ಮಾಡ್ತಾರೆ ಅದಕ್ಕೆ ನಾವು ಬದ್ಧವಾಗಿರ್ತೀವಿ ಅಷ್ಟೇ. ಅದು ಬಿಟ್ಟರೆ ನಾನು ಇದ್ರ ಬಗ್ಗೆ ಎಲ್ಲ ಚರ್ಚೆ ಮಾಡೋದಕ್ಕೆ ಹೋಗೋದು.
ಹೈಕಮಾಂಡ್ ಏನಾದರೂ ವೀಕ್ ಆಗಿದೆ ಸರ್? ಯಾಕೆ ಇಷ್ಟೊಂದು ತಡ ಮಾಡ್ತಾರೆ?
ಹೈಕಮಾಂಡ್ ಹೈಕಮಾಂಡ್ ಸ್ಟ್ರಾಂಗೇ ಯಾವಾಗಲೂ ಕೂಡ, ವೀಕು ಅಂತ ಹೇಳೋದಕ್ಕೆ ಬರೋದಿಲ್ಲ. ಮಾಧ್ಯಮದಲ್ಲಿ ಈ ಥರ ಚರ್ಚೆ ಆದಾಗ ನಿಮಗೆ ಹಂಗೆ ಅನಿಸುತ್ತೆ, ನಮಗೂ ನಿಮ್ಮಂಥ ಪ್ರಶ್ನೆಗಳು ಕೆಲವು ಸತಿ ಮುಜುಗರ ಆಗ್ತವೆ.
ಅಂದರೆ ಇಷ್ಟೆಲ್ಲ ಗೊಂದಲಗಳಾದರೂ ಯಾಕೆ ಸುಮ್ಮನೆ?
ಏನು ಗೊಂದಲ ಇಲ್ಲ, ಸರ್ಕಾರ ಚೆನ್ನಾಗಿ ನಡೀತಾ ಇದೆ, ಏನೂ ತೊಂದರೆ ಇಲ್ಲ. ನನ್ನ ಇಲಾಖೆಯಲ್ಲಿ ಎಕ್ಸ್ಟ್ರಾ ದುಡ್ಡೂ ಇದೆ. ನಾನು ಹೇಳಿದೆ ನಿಮಗೇನು ಸಿಗಲ್ಲ ನನ್ನ ಹತ್ರ.